ಅಂದ್ರೆ ಬಹುಶಃ ಭಾರತ ದೇಶದಾಗ ಇನ್ನೊಬ್ಬ ಪಪ್ಪು ಇದ್ದಂಗೆ ಆತ್ ಬಹುಶಃ ರಾಹುಲ್ ಗಾಂಧಿ ಕರ್ನಾಟಕ ಒಬ್ಬ ರಾಹುಲ್ ಗಾಂಧಿ ಇದ್ದಂಗೆ ಆತು ಅದು ಹುತೃತಿ ಅಂತ ಹೇಳ್ಕೊತ ಹೋಗ್ತೈತಿ ಮತ್ತೆ ಇವರು ಮೋಸದಿಂದ ಗೆದ್ದನತ್ತಂದ್ರೆ ಕುಣ್ಯಾಕೆ ಬರ್ಲಿಕ್ಕೆ ಡೊಂಕ ಅಂಕೈತಾರೆ ಯಾವ ಹೂವು ಅಂತಾನೆ ಕುಣ್ಯಾಕೆ ಬರ್ಲಿಕ್ಕೆ ಡೊಂಕ ಡಂಕೈತಾರೆ ಯಾವ ಹೂ ಅಂತಾನ ಮತ್ತಲ್ಲ ಮುಂದೆ ಇಲೆಕ್ಷನ್ ಒಳಗೆ ಬರ್ತಾನೆ ನೋಡೋಣ ಒಂದು ಕೈ ಬಿಡದ್ರ ಸಡ್ಲೆ ನಮ್ಮ ಹುಕ್ಕೇರಿ ತಾಲೂಕಾಗಿ ಹೊರಗೆ ಹಾಕೋತಕ್ಕ ಬಿಡುದು ಬೆಕ್ಕಾದವ್ರಿ ಈಗ ಮಾನ್ಯ ನಮ್ಮ ಇಂಜಿನಿಯರ್ ಕರೆಸಿ ಬೆದ್ದ ಆತವೆ ಯಾವ ಮಂತ್ರಿ ಮಂತ್ರಿ ಇದ್ದಾವೆ ಸರ್ಕಾರಕ್ಕೆ ಸರ್ಕಾರದ ಬಗ್ಗೆ ಮಾತಾಡ್ಕೋಬೇಕು ಅಲ್ಲಿ ಅಲ್ಲಿ ಏನು ಕೆ ಡಿ ಪಿ ಮೀಟಿಂಗ್ ಆಗಿ ಕರೆದಲ್ಲಿ ಮೋಸ ಆಗೈತಿ ಅವ್ನ ಮುಂದೆ ಏನು ಗಡ ಗಂಡಸಿದ್ರೆ ನನ್ನ ಮುಂದೆ ಮಾತಾಳು ನನ್ನ ಮುಂದೆ ಮಾತಾಡೋದಳು ಎಲ್ಲಿ ಮೋಸ ಆಗೈತಿ ಏನಾಗೈತಿ ಹೇಳ್ತಾನ ಅವ್ನು ಮೋಸ ಮಾಡಿದ್ರು ನಾವು ಮೋಸ ಮಾಡಿದೆವು ಕುಣ್ಯಾಕ್ ಬರದಾರ ಅಂಗಡಿ ಒಂಕೈತೆ ಅವ್ರಿಗೆ ಏನು ಮಾಡೋಕ್ಕಾಗಂಗಿಲ್ಲ ಆದರೂ ಕಡಿಕೂ ಕಡಿಕೂ ತನ್ನ ನಿಜ ನಿಜ ಬಣ್ಣ ತೋರ್ಸನು ರಾಹುಲ್ ಗಾಂಧಿ ಬೆಳಗಾವಿ ಕರ್ನಾಟಕ ರಾಜ್ಯದಾಗ ಬಾವು ರಾಹುಲ್ ಗಾಂಧಿ ಇದಾನಪ್ಪ ರಾಹುಲ್ ಗಾಂಧಿ ಇದಾನಗೋತು ಅವ್ನು ಬತ್ತು ಮೋಸ ಆತ ಹೆಂಗೆ ಗಜಮ್ ಮಾಡಿದ್ರು ಮೋಸ ಹಾಕ್ತಾರೆ ಹಾಂ